ಹಲೋ ಮಾತೆರೆಗ್ಲ ನಮಸ್ಕಾರ, welcome back to my YouTube channel Keerthi Kulal. ಇರ್ ಮತ್ತೆ ಎನ್ನ ಚಾನಲ್ ಫಸ್ಟ್ ಟೈಮ್ ತೊಂದಲರ ಪ್ಲೀಸ್ ಸಬ್ಸ್ಕ್ರೈಬ್ ಮಂತುಂತುಲೆ, ಅಂಚನೆ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಸೊ ಏನಿತ ವ್ಲಾಗ್ ದಾದ ಪಂಡಿತೀನಿ ಈವ್ನಿಂಗ್ ಒಂಜಿ ಬಯ್ಯ ನಂಗೆ ವೀಡಿಯೋ ಮಂತೊಂದುಲ್ಲೆ. ಸೊ ವೀಡಿಯೋ ದಾದ ಸ್ಪೆಷಲ್ ಪಂಡ ಇನ್ನು ಎಂಕ್ಲೆಲ್ಲಡೆ ಆಟದಕ್ಲು ಬರ್ಪೇರು. ಸೊ ಆಜಿ ಗಂಟೆ ಬರ್ಪೆ ಬಂತೀರು, ಗೊತ್ತು ಚೇತ್ ಗಂಟೆ ಒಂದು. ಸೊ ಆಲ್ರೆಡಿ ಅಮ್ಮ ಫುಲ್ ಪ್ರಿಪೇರ್ ಮಂತದ ಇತ್ತೀರು. ತೋಲಿ ಪೂ ಬುಕ್ಕ ಅರಿ ಕಾಯಿನ್ ಪೂರ ರೆಡಿ ಮಲ್ತದಿತ್ತೀರು. ದೇವ ಸ್ಟ್ಯಾಂಡ್ ಸ್ಟ್ರೈಟ್ ತಿರ್ತದೀತೇರು. ಸೊ ಇತ್ತಾಕ್ಲಿ ಬರುವೇರು, ಬನ್ನಗ ವೀಡಿಯೋ ಮನ್ಪೆ. ಸೊ ಹಿಂಗೆ ಮೀದಚ್ಚೇನು ಬೇಲೆ ಬಿಡ್ದು ಬತ್ತಿನಾತಿ. ಸೊ ನಾನು ಫ್ರೆಶ್ ಆದ ತಿಕ್ವೆನ್. ಸೊ ಗೈಸ್, ಇತ್ತ ದೀಪ ದೀದಾಂಡು ತೋಲಿ. ಹಲೋ, ನಾನು ಭಜನೆ ಬಂದು. ಸೊ ಭಜನೆ ಬಂಡ ತಿಕ್ವೆ. ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ನಾನೇಕೆ ಎಂಜಲಿ ನೀ ನನ್ನ. ಹೈ ಗಾಯ್ಸ್, ಐತೆ ಎಂಗ್ಲ ಮೀದು ಪುರ ಆಂಡ್ ಆಟದಕ್ಲೆ ಕೊಡತ ಕಾತೊಂದುಲ. ಆಟದಕ್ಲು ಇತ್ತೆ ಬರುವೇರು. ಕರ್ನ ಸಲ ಇಂಚಿನ ಕಾತು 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 ಪತ್ತೊಂಜಿ ಗಂಟೆ ಇರ್ಲ ಆತಂಡು. ಸೊ ಈ ಸಲ ಐದು ಗಂಟೆ ಅಪ್ಪನ ಗೊತ್ತುಜ್ಜಿ. ಮತ್ತೆ ಸರ್ಬತ್ತಿಗೆ ಪೂರ ರೆಡಿ ಮಂತದ ಆತಂಡು. ನೆಕ್ಲೆ ಸರ್ಬತ್ತು ಹೊಡತ ಶರ್ಬತ್ತು ಬತ್ತೆರ ಕುರುಟು ಏತ್ ಜನ ಉಳ್ಳೇರನ್ನು ಗೊತ್ತುಜ್ಜಿ. ಸೆನ್ರಟ್ ಪುಚ್ಚೆಗ್ಲಿಂತುಲಿ ಚಿಕ್ಕಡು ಪಿರೊಂಜೋಡಿ ಎಲ್ಲಿ ಕಿನ್ನಿ ಉಂಡು ಅಲ್ಲೇ ಮೀನು ಟಿಂಪು ಅವೇನ ಕುಡೊಂಜಿ ಗಿನ್ನಿ ತುಕ ಆಟದ ಬರುವೆ. ಕ್ಯಾಟರ್ ಏರಿ ಮಾತ ಪುಚ್ಚೆ ಇಷ್ಟ ಕಮೆಂಟ್ ಮನ್ಪ್ಲಿ. ಎಂಕಂತೂ ಮಸ್ತ್ ಇಷ್ಟ ಪುಚ್ಚೆ ಪಂಡ. ತುಲಿ ಪುಚ್ಚೆ. ಮತ್ತೆ ಮಿಗಿ ಪರ್ಂದು ಬತ್ತೊಂದು ಬತ್ತಿ. ಸೊ ಪರ್ಂದು ತಿಕ್ಕ. ಈ ಒಂಜಿ ಪುಚ್ಚೆ. ಸೊ ಫುಲ್ ಸೆಟ್ ಆಂಡ್. ಪರ್ಂದು, ಪೂ, ಮಲ್ಲಿಗೆ, ತಾರೈ, ಅರಿ, ಕಾಯಿನ್, ದೀಪ. ತುಲೆಗೈಸೆ ನಮಗೆ ಕಾತೊಂದುಲ್ಲೆ ಆಟದಕ್ಲಿ. ತಮ್ಮಂಜಿ ಹಾಯ್ ಅನ್ಪುಗೆ.
ಹಾಯ್ ಬರ್ತೀರಾ?
ಗೈಸ್, ಫೈನಲಿ ಆಟದಕ್ಲು ಬರ್ತೀರು. ಇತ್ತೆ ಗಂಟೆ ಎಲೆ ಕಾಲಂಡ ಆಜಿ ಗಂಟೆ ಬರ್ಪೆನ್ನಕ್ಲು ಎಲೆ ಕಾಲಿಗೆ ಬರ್ತೀರು. ಇತ್ತೆ ಅವಳ ಅಣ್ಣನಕ್ಲು ಅಲ್ಪ ಹತ್ತನ ಗಾಡಿ. ಸೊ ನೆಕ್ಸ್ಟ್ ನಮ್ಮ ಅಂಗಡಿ ಪೊಯ್ ಅಮ್ಮಡ ಬಂತ ಅಮ್ಮ ಅಕ್ಕಡ ಪಾತಿರಂದು. ಅಮ್ಮ ಬತ್ತೀರಮ್ಮ ಆಟದಕ್ಲು. ನೀ ಮೂಲ ಅಮ್ಮ ತರಕಾರಿ ಮೂರು. ಸೊ ಹ್ಞೂ ಆಟದಕ್ಲು ಬರ್ತೀರು.
ಅರಿವಣ ಪೂತ ಆತನ ಎಡ್ಡೆತನದ ಆಯ್ ಮಿತ್ತು ಬೈ ದೊಡ್ಡಪ್ಪನಡೆ ಕೈತಲ್ ಕೈತಲ್ ದಿರ ರಡ್ಡಿರಲ್ಲ. ತಾಮರ ಹೂವಿನ ಕಣ್ಣಲ್ಲಿ. ಆಟದಕ್ಲು ಬತ್ತೀರು ಅಮ್ಮ ಸರ್ಬತ್ತನ ಪಾಡಂದುಲ್ಲೇರು. ಜಾಸ್ತಿ ಕಮ್ಮಿ ಅವ ನಮ್ಮದೇ ಅಕ್ಲು ಜನ ಮಸ್ತ್ ಉಳ್ಳೀರು. ಸೈತೆ ಸೌಮ್ಯ ಅಲ್ಪ ಒಂದುಂಡು ಅಲ್ಪ ಅದು ನೆಕ್ಸ್ಟ್ ನಮ್ಮ ಇಲ್ಲ ದಯಪಣ್ಣ ಮುಲ್ತೆ ಅವ್ನು ಚೀಲ ಬಾಕಿ ಅಪ್ಪನ ಪಂದಿರ ಅಂಚ ಫಸ್ಟ್ ಈಡೆ ಬರ್ಪುಜ ಫಸ್ಟ್ ಆಡೆ ಪೋದು ಬೊಕ್ಕ ಈಡೆ ಬರ್ಪ ಅಂದು ಬರ್ವೀರು. ಒಂದು ಜನ ಬತ್ತೀರು. ತುಲೆ ಗೈಸ್, ನಮ್ಮ ಇಲ್ಲಡೆ ದೊಡ್ಡ ಮನಕ್ಲು ಬರು ಬತ್ತೀರು. ದೊಡ್ಡಪ್ಪ ಚಚ್ಚು ಯೂಟ್ಯೂಬ್ ಮಾಡುಗ they ನಮ್ಮ ಕಿನ್ನಿ ಬತ್ತೀನಿ ಇರು ದೂರ ಬತ್ತೀನಿ ಕತ್ತಲನಗ.
ದೀಪ
ದೀಪ ಪೊತ್ತಂದುಲ್ಲೆ ನಮ್ಮೀರು. ಸೊ ಇತ್ತೆ ಎಂಕ್ಲ ದೀಪ ಪೂರ ಪೊತ್ತದ ದಿಯ ಅಕ್ಲ ಪೂರ ರೆಡಿ ಮಂತ ದೀರ ಪಂಡೀರು. ಸೊ ಅಂಚಾದ್ ಎಂಕ್ಲ ದಿಯ ಬತ್ತೀರು.
ಇಂಚುಂತುಯಾ ವೇಷತ್ತ.
ಕಾಡಿನಿಂದ ಓಡಿ ಬಂದ ಆಡುವಂಥ ಬೊಮ್ಮಿಗವಾಡು. ಕಾಡಿನಿಂದ ಓಡಿ ಬಂದ ಆಡುವಂಥ ಬೊಮ್ಮಿಗವ ನೋಡು. ನೋಡಿದೆಯ ರಾಮ, ನೋಡಿದೆಯ ರಾಮ. ನೋಡು.
ನೋಡಿದಿರಿ ಸ್ವಾಮಿ ಈ ಒಂದು ಕ್ಷಣದಲ್ಲಿ ಪಂಚವಟಿಯಲ್ಲಿ ವ್ಯತ್ಯಾಸಗಳು ನಡೀತಾ ಉಂಟು.
ಜಾನಕಿ, ಹಾ ಏನ್ ನೋಡಿದೆ?
ನೋಡಿ ನೋಡುತ್ತಾನೆ ವ್ಯತ್ಯಾಸ ಅಂತ ಹೇಳಿದ್ರೆ, ದೂರದ ಕಾಡಿನಿಂದ ಚೆಂಗದ ಜಿಗಿದು ಬಂದು ಒಂದು ಜಿಂಕೆ ನನ್ನ ಹತ್ತಿರವೇ ನಿಂತ್ಕೊಂಡಿತ್ತು.
ಹಾ ಹ್ಮ್ ಆಹಾ
ಉಳಿದ ಜಿಂಕೆ ಹಾಗೆ ಈ ಒಂದು ಜಿಂಕೆ ಇಲ್ಲ, ವ್ಯತ್ಯಾಸ.
ಹ್ಮ್ ಹಾ ಹೇಗೆ?
ಹೇಗೆ? ಪಂಚವರ್ಣದ ರೇಖೆ ಎಂಬುದು ಜಿಂಕೆಯ ಬೆನ್ನಿನ ಮೇಲೆ ಎದ್ದು ಕಾಣುತ್ತಾ ಉಂಟು.
ಹಾ ಹ್ಮ್ ಹ್ಮ್ ಹಾ
ತಕ್ಷಣವೇ ಯಾಕೋ ಏನು ನನ್ನ ಕೈಗಳಿಂದ ತಾಳವೊಂದನ್ನು ಬಡಿದೆ.
ಹ್ಮ್
ಆ ತಾಳಕ್ಕೆ ಲಯಬದ್ಧವಾಗಿ ಅದು ಕುಣಿದಕ್ಕೆ ಆರಂಭಿಸಿತು.
ಹಾ
ಆ ರೇಖೆಯ ನಾಟ್ಯಕ್ಕೆ ಮರಳಾದಂತ ನಾನು ಹರಣ ನನ್ನ ಸ್ವಾಧೀನಕ್ಕೆ ಬರಬೇಕೆಂಬಂತ ಆಸೆ.
ಆ
ನೀವು ಅದರ ಬಳಿಗೆ ಹೋಗಿ ಅದನ್ನು ಹಿಡಿದು ನನಗೆ ತಂದು ಕೊಡಬೇಕು.
ಅರಸಿ
ಅರಸಿನೇ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮೃಗವಲ್ಲವೋ ಸರಸಿ ಜಾನಕಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟ ಕಾಣೆ ಅರಸಿ.
ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡ.
ಹ್ಮ್
ನೀನಾಡುವಂತ ಮಾತು ಭ್ರಮೆ ಆಯಿತು ಜಾನಕಿ.
ಹಾ
ನಮ್ಮ ಕುಟೀರದ ಮುಂಭಾಗದಲ್ಲಿ ಬಂಗಾರ ಬಣ್ಣ ಹೊಂದಿರುವಂತ ಜಿಂಕೆ ನೋಡಿದಾಕ್ಷಣ ಬಯಸುತ್ತಿದ್ದವಳು ನೀನು.
ಹ್ಮ್
ಜಿಂಕೆಯನ್ನು ನೀನು ಬಯಸುವುದು ಸರಿಯಲ್ಲ.
ಮತ್ತೆ
ಸರಿಯಾಗಿ ಅದನ್ನು ಪರೀಕ್ಷೆ ಮಾಡಿ ನೋಡು.
ನೋಡಿದ್ದೇನೆ.
ಸಣ್ಣ ಸಣ್ಣ ಕಾಲುಗಳನ್ನು ಸಾಲಿನ ಗುರುಬಾ ಬಂದರು.
ಹ್ಮ್
ಆ ಜಿಂಕೆಯಲ್ಲಿ ವಿಶೇಷ ಎಂದರೆ ಜಿಂಕೆ ಕಾಲಿನಲ್ಲಿ ಬೆರಳುಂಟು.
ಹೋ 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 ಹೋ
ಜಿಂಕೆಗೆ ಬೆರಳಿರುವುದಿಲ್ಲ, ಇರುವುದು ಗೊರಸು.
ಹ್ಮ್
ಬಯಸಬೇಡ ಎಂಬುದಾಗಿ ಆಡಿದ್ದೇನೆ ಯಾಕೆ ಗೊತ್ತೇ?
ಯಾಕೆ?
ನಾವು ಇರುವುದು ಕಾಡಿನಲ್ಲಿ, ಕಾಡಿನಲ್ಲಿರುವವರು ದಾನವರು, ಅವರ ಮೋಸ ಕಪಟಿರಬಹುದು ಆ ಮಿಗ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೀನು ಬಯಸಿದೆ ಅಂತ ಆದ್ರೆ ಕಾಡಿನ ಮಿಗದಿಂದ ಮುಂದೆ ನಿನ್ನ ಪಾಲಿಗೆ ಕೇಡು ಬರ್ತದೆ.
ಹ್ಮ್ ಹ್ಮ್ ಸ್ವಾಮಿ, ಆ ಒಂದು ಜಿಂಕೆಯಿಂದ ನನ್ನ ಪಾಲಿಗೆ ಯಾವುದೇ ರೀತಿಯಾದ ಆಪತ್ತು ಬರ್ತದೆ ಅಂತ ಆದ್ರೆ ಅದನ್ನು ಅನುಭವಿಸೋದಕ್ಕೆ ನಾನು ಸಿದ್ಧಳಾಗಿದ್ದೇನೆ.
ಜಾಗೃತಿ ಜಾನಕಿ. ಏನು? ಹ್ಮ್ ಹಾ
ಇಷ್ಟು ಹೇಳಿಯಾದ್ರೂ ಮೇಲಾದ್ರೂ ತಂದು ಕೊಡ್ಬೋದಲ್ವಾ?
ಜಾನಕಿ, ಬೇಕೇ ಬೇಕೆಂಬುದಾಗಿ ಹಠ ಮಾಡುತ್ತಿದ್ದವಳು ನೀನು.
ಹ್ಮ್ ಹ್ಮ್
ನಿನ್ನ ಆಸೆತವಾಗಿ ತರಬೇಕಾದುದು ನನ್ನ ಕರ್ತವ್ಯ.
ಹ್ಮ್
ಅಯೋಧ್ಯೆಯಿಂದ ಮಿಥಿಲೆಗೆ ಬಂದಂತಹ ಸಮಯದಲ್ಲಿ ಮಿಥಿಲೆಯಿಂದ ಅಯೋಧ್ಯೆಯಲ್ಲಿ ವನಪಾಲಕ ವನವಾಸ ಎಂಬುದು ನಮ್ಮ ಪಾಲಿಗೆ ಆಯಿತು. ಇಲ್ಲಿಯ ತನಕ ಯಾವುದನ್ನು ನೀನು ಬಯಸಿದವಳಲ್ಲ, ತಂದು ಕೊಡಬೇಕಾದ ಕರ್ತವ್ಯ.
ಹ್ಮ್ ಹ್ಮ್ ಹ್ಮ್
ತಮ್ಮನ ಇರುವಂತಹ ಲಕ್ಷ್ಮಣ ರಕ್ಷಣೆಯಲ್ಲಿ ರಾಮನ ನಿರೀಕ್ಷೆಯಲ್ಲಿರು.
ಹ್ಮ್
ಹೋಗಿ ಬರ್ತೇನೆ.
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಬೇಡ, ಸೋಮಶೇಖರ ತನ್ನ ಭವಿಗೆ ಕೇಳಿದ ಮಂತ್ರ.
ಆಗಲೇ ಯಜಮಾನ್ರೆ, ಶುಭಗಳಿಗೆ ಸುಮುಹೂರ್ತವಾಗಿ ತಿಳ್ಕೊಳ್ತೇವೆ. ಸಂಸಾರದ ಬದುಕು ಅಂತ ಹೇಳಿದ್ರೆ ಬಹಳ ಉತ್ತಮ. ಹಾಗೆ ಮತ್ತೊಂದು ಸುಖ ಕಷ್ಟಗಳನ್ನು ಸುಬ್ರಹ್ಮಣ್ಯ ದೇವರು ಅರ್ಥೈಸಿಕೊಳ್ಳುವುದರ ಜೊತೆಗೆ ಒಂದು ಸಂಸಾರ ಮನೆ ಮತ್ತು ಅರ್ಥದೊಳಗೆ ನೆಲೆಯಾಗಿದ್ದಾಗ ಸಂಸಾರಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ನೆಮ್ಮದಿ ಹಾಗೂ ಆರೋಗ್ಯ. ನಿಮ್ಮ ಮನೆಗೆ ಸದಾಕಾಲ ನೆಮ್ಮದಿ ಹಾಗೂ ಆರೋಗ್ಯದ ಬದುಕಿನ ಭವಿಷ್ಯತ್ ಎಂಬುದು ಸುಬ್ರಹ್ಮಣ್ಯ ಹಾಗೂ ನೀವು ನಮ್ಮಿಂದ ದೈವದೇವರು ನಿಮ್ಮ ಪಾಲಿಗೆ ವರರೂಪವಾಗಿ ಅನುಗ್ರಹಿಸಲೆಂದು ಶ್ರೀದೇವರಲ್ಲಿ ಭಕ್ತಿಪೂರ್ವಕವಾಗಿ ಪ್ರೀತಿಯಿಂದ ಬೇಡಿಕೊಳ್ಳುವಂತಹ ಪ್ರಸಾದ.
ಕುಡು ಫೋಟೋ ತೆತ್ತೀನಿ.
ಮೂಲೆ.
ಸೊ ಗೈಸ್, ಆಟದಕ್ಲು ಬತ್ತದು ಪೋಯಿರು. ಹಾಯ್ ಗೈಸ್, ಸೊ ಇತ್ತೆ ಆಟದಕ್ಲು ಬತ್ತದು ಪೋಯಿರು. ಅಂಚನೆ ನಿಕ್ಲೆಲಾಗ್ಲ ಆಟ ಬತ್ತಿತ್ತು ಪಲ್ಲೆ. ಸೊ ಮನೆ ಮನೆ ಯಕ್ಷಗಾನ ಮಾತ ಕಡೆ ಇಟ್ಲಿತ್ತೆ ಬರ್ಪುನು ಆಲ್ಮೋಸ್ಟ್. ಈ ಸಲ ಮಸ್ತ್ ಎಡ್ಡೆತ್ತು ನ್ವಾಯ ಬಂಡಾಕ್ಲೆ. ಸೊ ಅಂಚ ಅದು ಸ್ಪೀಕರ್ ಪೂರ ಇತ್ತು ಹಿಡ್ದಾರ ಖುಷಿ ಅನ್ನೊಂಥರ ಆಟಕ್ಕೆ ಏನಿಯರೆ. ಸೊ ಅಂಚ ಎಂಗ್ಲ ಬಾಲೆದೊಟ್ಟಿಗೆ ಒಂಜಿ ಫೋಟೋಲ ದಿತ್ತದೇನೆ. ಆ ಫೋಟೋ ನಾನು ನೇನು ಲಾಸ್ಟಿಗೆ ಆ್ಯಡ್ ಮನ್ಪೆ. ಸೊ ಆಂಡ ಇಂತ ಜಿಲ್ಲೆ ವ್ಲಾಗ್ ನಿಕ್ಲೆ ಪೂರ ಇಷ್ಟ ಆದಪ್ಪ ಬಂದೇನ್ವೆ. ಇಷ್ಟ ಆದಿತ್ತು ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಸೊ ನೆಕ್ಸ್ಟ್ ವೀಡಿಯೋ ಕೂಡ ರತಿಕ ಆಡಬಿಟ್ಟ ಮಾತ್ರಿಗ್ಲ. Bye, good night.